ವಿ ಪಿ ಸರ್ ಬಂಗಾರದಂಗ, R K sir melody king, A J sir music ಕೇಳಿರ ವಾವಾಣುವಂಗ. ಅಕ್ಕ ಯಾವಾಗ ಅಕ್ಕಿಯ ಮದವಿ ಪಡ್ಕೋಬೇಕ ಮುತ್ತೈದೆ ಪದವಿ, ನಿನ್ನ ಮದವಿ ಬೊಂದೆ ಉಣ್ಣಕ ಕಾಯಕತ್ತೀವಿ. ಪ್ರೀತಿ ಹಂಚಾಕ ಎತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ, ನಿಮ್ಮನ್ನ ಹಾಡಿ ಹೊಗಳು ಭಾಗ್ಯ ನಾನು ಜೂನಿಯರ್ balu belagundi. ಸರಿಗಮಪ ಚಾಲು ಎನ್ನ ಇದು ಸೀಸನ್ ಟ್ವೆಂಟಿ ಒನ್ ಹಾಡಿ ಕುಣಿಯೋ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನನ್ನ ದೂರ. ಕನಸಿನ್ಯಾಗ ಕರದಂಗ ಕತ್ಯ ನನ್ನ ಗೆಳೆಯರ, ನನ್ನ ಗೆಳೆಯರ. ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಮಣಿ ದೇವರನಿ ಮಾಡಿ ಮನಸ್ಸಿಂದ ಹೇಳ್ತನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನನ್ನ ದೂರ, ಕನಸಿನ್ಯಾಗ ಕರದಂಗ ಕತಿಯ ನನ್ನ ಗೆಳೆಯರ, ನನ್ನ ಗೆಳೆಯರ. ಮನಗಂಡ ಮಂದ್ಯಾಗ ಮನಗಂಡ ಮದುವೆಯಾದಿ ಮನಗಂಡ ಊರ ಪೀಲೆ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯತ್ತಿದರ ಪೀಲೆ. ಒಲ್ಯಾಗಿ ಬರಣ ವರ್ಣಿಂಗ ಮಾಡಿಸಿದಿ ಊರ ಮಂದಿ ತರ ಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದಗದಿ ಕುರಪೀಲೆ. ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕಿವಾಗ ಗೊತ್ತಿಲ್ಲ ನನಗ, ಸೇಡಿಟ್ಟಿ ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಇರು ನೀನು ಚಂದಂಗ. ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳೊತ್ತಿನ ದಗದ, ಸುಮ್ಮ ಬಿಟ್ಟನಿ ತಿಳದ. ಮೂರ್ತಲಿ ಗಂಟನ ಮಾಡಿಸಿ ನಿನಗ ನಿನ ಗಂಡ ಕೊಟ್ಟ, ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರದಷ್ಟ. ಊರ ಬಿಟ್ಟ ದೂರ ಬಂದಿನಿ ಮಂದಿ ಕನಗ ನಟ್ಟ, ತಂದೆ ತಾಯಿನ ಬಿಟ್ಟ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಮೂರ ದಿನದ ಸಂತಿ ಚಿಂತೆ ಮಾಡಬೇಡ ಸರಳಿಲ್ಲ ಸಂಸಾರ.
ಸರಳೆಲ್ಲ ಸಂಸಾರ ಹುಡುಗಿ ಸರಳೆಲ್ಲ ಸಂಸಾರ. ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?